ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸರ್ವದೇವಮಯೇ ದೇವಿ ಲೋಕಾನಾಂ ಶುಭ ನಂದಿನಿ ಮಾತ್ರ ಮಾಭಿಷತ್ ಸಫಲಪುರೋ ನಂದಿನಿ ಅಂಥೇಳಿ ಭಾಳ ಸುಂದರವಾದಂತಹ ಒಂದು ಮಂತ್ರ. ಈ ಮಂತ್ರವನ್ನು ದಿನಕ್ಕೆ ಮೂರು ಸಾರಿ ಭಕ್ತಿಯಿಂದ ಪಠಿಸಿದ್ರೆ ಎಂತಹ ಕಷ್ಟಗಳಿದ್ದರೂ ದೂರವಾಗ್ತಾವ, ಎಂತಹ ಇಚ್ಛೆ ಇದ್ರೂ ಸಹಿತ ಪೂರ್ಣವಾಗತೈತಿ. ನಾವೆಲ್ಲರೂ ಸಹಿತ ಮುಕ್ತರಾಗಿ ಹೋಗ್ತೀವಿ. ಓಂ ಸರ್ವದೇವಮಯೇ ದೇವಿ ಲೋಕಾನಾಂ ಶುಭನಂದಿನಿ ಮಾತ್ರ ಅಭಿಷಿತ್ ಸಫಲಪುರೋ ನಂದಿನಿ ಅಂಥೇಳಿ ಈ ಮಂತ್ರ. ಈ ಮಂತ್ರ ಯಾರನ್ನು ಕುರಿತು ರಚನೆ ಮಾಡಿದ್ದು ಅಂದ್ರೆ ಗೋಮಾತೆಯನ್ನು, ಆಕಳನ್ನು ಕುರಿತು ರಚಿಸಲ್ಪಟ್ಟಂತಹ ಈ ಭವ್ಯವಾದಂತಹ ಮಂತ್ರ. ಆಕಳನ್ನು, ಗೋವನ್ನು ನಂದಿನಿ ಅಂಥೇಳಿ ಕರ ಕರೆದರು. ಗೋಮಾತೆಯೊಳಗೆ ಮುಕ್ಕೋಟಿ ದೇವತೆಗಳು ಇರ್ತಾವ. ಗೋಮಾತೆ ಅಂದ್ರೆ ಜಗತ್ತಿಗನ ತಾಯಿ. ಆ ಗೋಮಾತೆಯನ್ನು ಕುರಿತು ಇರುವಂತಹ ಈ ಶ್ಲೋಕವನ್ನು ದಿನಕ್ಕೆ ಮೂರು ಸಾರಿ ತಪ್ಪಲಾರ್ದ ಅಂದು ಗೋಮಾತೆಗೆ ನಮ್ಮ ಗೌರವವನ್ನು ಸಲ್ಲಿಸಿದ್ರೆ ನಮ್ಮ ಜನ್ಮ ಸಾರ್ಥಕವಾಗಿ ಹೋಗ್ತೈತಿ. ಒಂದನೇದ್ದು, ಈ ಗೋಮಾತೆ ಕೇವಲ ಒಂದು ಜಾತಿ, ಒಂದು ಧರ್ಮಕ್ಕೆ ಸಂಬಂಧಪಟ್ಟವಳ ಅಲ್ಲ, ಸರ್ವರಿಗೂ ಸಂಬಂಧಪಟ್ಟಳ. ಈ ತಾಯಿಯನ್ನು ಗೌರವಿಸಿದವರು ಉದ್ಧಾರವಾಗಿ ಹೋಗ್ತಾರೆ. ಆಕೆಗೆ ಅಗೌರವವನ್ನು ಮಾಡಿ ಆಕೆಗೆ ಹಿಂಸೆಯನ್ನು ಕೊಟ್ಟರೆ ಸರ್ವನಾಶವಾಗಿ ಹೋಗ್ತಾರೆ ಅಷ್ಟ. ಇದರೊಳಗೆ ಭಾಳ ಚರ್ಚೆ ಮಾಡುವಂಥದ್ದು ಏನೂ ಇಲ್ಲ. ಅದಕ್ಕಾಗಿ ಕಾಮಧೇನು ಅಂಥೇಳಿ ಕರ್ ಕರೆದ್ರು ಆ ಗೋಮಾತೆಯನ್ನು. ಸ್ವರ್ಗಲೋಕದಲ್ಲಿರುವಂಥ ಆಕಳನ್ನು ಕಾಮಧೇನು ಅಂಥೇಳಿ ಕರೆದ್ರು. ಭೂಲೋಕದೊಳಗಿರುವಂಥ ಆಕಳನ್ನು ಗೋಮಾತೆ ಅಂತ ಕರೆದ್ರು. ಈ ಒಂದು ಪವಿತ್ರವಾದಂಥ ಗೋವನ್ನು, ಆಕಳವನ್ನು ಗೌರವಿಸುವ ಭಾವನೆಯನ್ನು ನಾವು ಬೆಳೆಸ್ಕೋಬೇಕ್ರಿ. ಒಂದು ಪುರಾತನ ಕಥೆ ಐತಿ, ಏನಂದ್ರೆ ಬ್ರಹ್ಮ ಮತ್ತು ವಿಷ್ಣು ಇಬ್ಬರ ನಡುವೆ ಜಗಳ ಹತ್ತಿತ್ತಂತ. ಏನಂದ್ರೆ ನಾವು ದೊಡ್ಡವರು, ನಾವು ದೊಡ್ಡವರು ಅಂಥೇಳಿ. ಸೃಷ್ಟಿಯನ್ನು ಮಾಡ್ತೀನಿ ನಾನು ದೊಡ್ಡವಂತ ಬ್ರಹ್ಮದೇವರು ಅಂತಿದ್ರು. ಅದನ್ನು ಪರಿಪಾಲನೆ ಮಾಡ್ತೀನಿ ನಾನು ದೊಡ್ಡವ ಅಂಥೇಳಿಕರ ವಿಷ್ಣು ಅಂತಿದ್ರು. ಆವಾಗ ಒಂದು ದಿವ್ಯವಾದಂಥ ಪರಮೇಶ್ವರ ಶಕ್ತಿ ಲಿಂಗವಾಗಿ ನಿಂತಿತು ಅಂತ ಹೇಳ್ತಾರೆ. ಆ ಒಂದು ಪರಮೇಶ್ವರನ ಶಕ್ತಿ ಒಂದು ವಾಣಿಯನ್ನು ಹೊರಹೊಮ್ಮಿಸ್ತೈತಿ. ಏನಂದ್ರೆ, ಒಬ್ಬರು ನನ್ನ ತಲೆಯನ್ನು ಮುಟ್ಟಿ ಬರ್ರಿ, ಇನ್ನೊಬ್ಬರು ನನ್ನ ಪಾದವನ್ನು ಮುಟ್ಟಿ ಬರ್ರಿ, ಯಾರು ಬೇಗನೆ ಮುಟ್ಟಿ ಬರ್ತಾರೆ ಅವರ ದೊಡ್ಡವರು ಅಂತ ಹೇಳಿತು ಆ ಪರಮೇಶ್ವರ ಶಕ್ತಿ. ಆವಾಗ ಬ್ರಹ್ಮ ತನ್ನ ವಾಹನವಾದಂಥ ಹಂಸವನ್ನು ಏರಿ ಆ ಲಿಂಗದ ತಲೆಯನ್ನು ಮುಟ್ಟಾಕ ಮ್ಯಾಲ ಹೋದ. ಮಹಾವಿಷ್ಣು ಹಂದಿಯಾಗಿ ನೆಲವನ್ನು ಕೆದರಿಕೋತ ಆ ಲಿಂಗದ ಪಾದವನ್ನು ಮುಟ್ಟಾಕ ಕೆಳಗೆ ಹೋದ. ಎಷ್ಟೋ ಸಾವಿರ ವರ್ಷಗಳ ಗತಿಸಿದ್ರೂ ಸಹಿತ ಬ್ರಹ್ಮನಿಗೆ ಶಿವನ ತಲೆ ಸಿಗಲಿಲ್ಲ, ವಿಷ್ಣುವಿಗೆ ಆ ಶಿವನ ಪಾದ ಸಿಗಲಿಲ್ಲ ಅಂತ ಹೇಳ್ತಾರೆ. ಮಹಾವಿಷ್ಣು ಏನು ಮಾಡಿದ ಅಂದ್ರೆ, ತಾ ಎಲ್ಲಿ ತನ ಹೋಗಿದ್ದೋ ಅಲ್ಲಿಗೆ ತನ್ನ ಕೊರಳೊಳಗಿನ ಒಂದು ಗಂಟೆಯನ್ನು ಕಟ್ಟಿ ಮ್ಯಾಲ ಬಂದ. ಬ್ರಹ್ಮ ಈ ತಲೆ ಸಿಗಲಿಕ್ಕೆ ಸಾಧ್ಯವಿಲ್ಲಂತ ಅವು ಕೆಳಗೆ ಬರಾಕತ್ತ. ಬ್ರಹ್ಮ ಏನು ಮಾಡಿದ ಅಂದ್ರೆ, ನಾ ಆ ತಲೆಯನ್ನು ನೋಡಿ ಬಂದೇನಂತ ಹೇಳಿದ್ರೆ ಆತಂತ ಲೆಕ್ಕ ಮಾಡಿದ. ನೀ ಆ ತಲೆಯನ್ನು ಮುಟ್ಟಿದ್ದನ್ನು ನೋಡಿದ್ದನ್ನು ಯಾರಾದರೂ ನೋಡಿದಾರೇನಪ್ಪ ಅಂತ ಕೇಳಬಹುದು ಅಂತ ತಿಳಿದ ಒಂದು ಆಕಳವನ್ನು ಸೃಷ್ಟಿ ಮಾಡಿ ಅದಕ್ಕೆ ಹೇಳಿ ಕರ್ಕೊಂಡು ಬರ್ತಾನೆ. ಏನಂದ್ರೆ, ನಾ ತಲೆಯನ್ನು ಮುಟ್ಟಿದ್ದೀನಿ, ಅದನ್ನು ನೀ ನೋಡಿದೀಯಂತೆ ಪರಮಾತ್ಮ ಕೇಳಿದ್ರೆ ಹೌದು ಅಂತ ಹೇಳಬೇಕಂತ ಅದಕ್ಕೆ ಹೇಳಿ ಕರ್ಕೊಂಡು ಬರ್ತಾನೆ. ಮಹಾವಿಷ್ಣು ಮ್ಯಾಲೆ ಬಂದ, ಬ್ರಹ್ಮ ಕೆಳಗೆ ಬಂದ. ಪರಮಾತ್ಮ ಕೇಳ್ತಾನ, ನೀ ನನ್ನ ಪಾದವನ್ನು ಮುಟ್ಟಿದೆಯೇನಪ್ಪ ಅಂಥೇಳಿ ಮಹಾವಿಷ್ಣುವಿಗೆ. ವಿಷ್ಣು ಭಗವಂತ ಹೇಳ್ತಾನ, ನನಗೆ ಮುಟ್ಲಿಕ್ಕೆ ಆಗಲಿಲ್ಲ, ಆದ್ರೆ ನಾ ಎಲ್ಲಿ ತನಕ ಹೋಗಿದ್ನಿ ಅಲ್ಲಿ ಒಂದು ಗಂಟಿ ಕಟ್ಟಿ ಬಂದೇನೆ ಅಂತ ಹೇಳಿದ. ಆವಾಗ ಪರಮಾತ್ಮ ಎದ್ದು ನಿಂತಾಗ ಅವನ ಮೀನುಗಂಡಕ್ಕೆ ಗಂಟಿತ್ತಂತ ಹೇಳ್ತಾರೆ. ಈಗಾದ್ರೂ ಸಹಿತ ಕಾಶಿಯೊಳಗಿರುವಂತಹ ಆ ಶೈವ ಸಾಧುಗಳು ತಮ್ಮ ಮೀನುಗಂಡಕ್ಕೆ ಗಂಟಿಯನ್ನು ಕಟ್ಕೊಳ್ಳುವಂಥ ಪದ್ಧತಿ.
ಬ್ರಹ್ಮನನ್ನು ಕೇಳ್ತಾನ ಪರಮಾತ್ಮ, ನೀ ತಲೆಯನ್ನು ಮುಟ್ಟಿ ಬಂದಿಯೇನಪ್ಪ ಅಂತೇಳಿ. ಹೌದು, ನಾ ಮುಟ್ಟಿ ಬಂದೆ ಅಂತ ಹೇಳ್ತಾನ. ನೀ ಮುಟ್ಟಿ ಬಂದಿದ್ದನ್ನು ಯಾರು ನೋಡಿದ್ರಪ್ಪ ಅಂತ ಕೇಳ್ತಾನ. ಆವಾಗ ಆಕಳನ್ನು ಕೈ ಮಾಡಿ ತೋರಿಸ್ತಾನ. ಆಕಳಿಗೆ ಕೇಳ್ತಾನ ಪರಮಾತ್ಮ, ಹೌದು ಅಂತ ಹೇಳಿಕಾರ ಗೋನ ಅಲ್ಲಾಡಿಸ್ತಂತ, ಇಲ್ಲ ಅಂತ ಹೇಳಿಕಾರ ಬಾಲ ಅಲ್ಲಾಡಿಸ್ತಂತ. ಆವಾಗ ಪರಮಾತ್ಮ ಹೇಳ್ತಾನ, ನಿನ್ನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿದಾವ, ಆದ್ರೆ ನಿನ್ನ ತಲೆಯ ಭಾಗದಲ್ಲಿ ಯಾವ ಪುಣ್ಯನೂ ಇಲ್ಲ. ನಿನ್ನ ಬಾಲವನ್ನು ಮುಟ್ಟಿ ಯಾರು ನಮಸ್ಕರಿಸ್ತಾರ ಅವರಿಗಿನ ವಿಶೇಷವಾದಂಥ ಫಲಪ್ರಾಪ್ತಿಯಾಗಲಿ ಅಂತ ಹೇಳಿಕಾರ ಪರಮಾತ್ಮ ವರ ಕೊಟ್ಟ ಅಂತ ಹೇಳ್ತಾರೆ. ಅಸತ್ಯವನ್ನು ನುಡಿದಿದ್ದಕ್ಕಾಗಿ ಬ್ರಹ್ಮನಿಗೆ ವಿಶೇಷವಾದಂಥ ಪೂಜೆ ಈ ಕಲಿಯುಗದೊಳಗೆ ಇಲ್ಲ ಅಂತ ಹೇಳ್ಕಾರ ಪುರಾಣದೊಳಗೆ ಒಂದು ಕತಿ ಬರ್ತೈತಿ. ಹಂಗೆ ಎಲ್ಲದಕ್ಕೂ ಒಂದು ಕಾರಣ ಐತಿ, ಕಾರಣ ಇರಲಾರ್ದ ಯಾವ ಕಾರ್ಯನೂ ಆಗಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡೋಣ ಅಂದ್ರೆ ಗೋಮಾತೆಯನ್ನು ಗೌರವಿಸೋಣ, ಆ ಗೋವಿನೊಳಗನ ದೇವರನ್ನು ಕಾಣೋಣ. ಗೋವು ಅಂದ್ರೆ ಒಂದು ಸಂಭಾವಿತವಾದಂಥ ಪ್ರಾಣಿ ಅನ್ನೋದಾದರೂ ನಾವು ತಿಳ್ಕೊಂಡು ಅದರ ಮೇಲೆ ಕರುಣೆಯನ್ನು ತೋರಿಸೋಣ ಅಂಥೇಳಿ ತಮ್ಮೆಲ್ಲರ ಶ್ರೀಚರಣಕ್ಕೂ ಸಹಿತ ಅನಂತ ನಮನಗಳನ್ನು ಸಲ್ಲಿಸಿ ನಿಮ್ಮಲ್ಲಿನ ನನ್ನ ಕೋರಿಕೆಯನ್ನು ಇಡ್ತೇನೆ. ನಾವೆಲ್ಲರೂ ಸಹಿತ ಪವಾಡ ಪುರುಷನಾದಂತಹ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಾಕತ್ತೇವೆ. ಆ ಲಚ್ಚಾಣ ಸದ್ಗುರುನಾಥನ ಚರಿತಾಮೃತದೊಳಗೆ ಇವತ್ತು ಮೂರನೆಯ ಅಧ್ಯಾಯ ಇಲ್ಲಿ ಆರಂಭ ಮಾಡ್ತಾರೆ. ಏನಂದ್ರೆ ಓಂ ತತ್ಸತ್ ಮೂರನೆಯ ಅಧ್ಯಾಯ ಶಿವಲೀಲಾ ವಿನೋದ ಹಾಗೂ ನಾಮಕರಣ ಅಂತ ಹೇಳ್ತಾರೆ. ಪುಣ್ಯಕೋಟಿಯ ಹಾಲನೀಂಟುತ ಹಸುವಿನಡಿಯಲಿ ಹೊಟ್ಟೆ ಹೊಸೆಯುತ ಧನ್ಯ ನೆನೆಸುತ್ತ ಮೂಡಿ ಬಂದಿಹೆ ನಾಗಮ್ಮನುದರದಲ್ಲಿ ಮೂರು ಕನ್ನ ಲೀಲೆ ಮೆರೆಯುತ ಯಾರು ಅರಿಯದ ಹಾಗೆ ಜಗದಲ್ಲಿ ಸಿದ್ಧಲಿಂಗ ನಾಮದಿಂದ ಲಚ್ಚಪ್ಪ ಸುತನಾದೆ ಅಂತ ಹೇಳ್ಕಾರ. ಇಲ್ಲಿ ಮೂರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಕೆಲವರು ಹುಟ್ಟಿದಾಗಲೇ ಮಹಾತ್ಮರಾಗಿ ಹುಟ್ಟುತ್ತಾರೆ, ಕೆಲವರು ನಂತರ ಕಾರಣಾಂತರಗಳಿಂದ ಪ್ರವೃತ್ತಿ ಪಲ್ಲಟರಾಗಿ ಮಹಾತ್ಮರಾಗುತ್ತಾರೆ. ಇದರಲ್ಲಿ ನಮ್ಮ ಚರಿತ್ರ ನಾಯಕನಾದಂತಹ ಸಿದ್ಧಲಿಂಗೇಶ್ವರನು ಹುಟ್ಟುವಾಗಲೇ ಈ ಸ್ಥಿತಿಯಲ್ಲಿರುವ ಮೊದಲನೆಯ ವರ್ಗಕ್ಕೆ ಸೇರಿದವನು. ಹುಟ್ಟಿದ ತಕ್ಷಣವೇ ಸೂರ್ಯಕಿರಣಗಳನ್ನು ನೋಡುವುದು ಹೇಗೆ ಅನಿಸುತ್ತದೆಯೋ ಹಾಗೆ ಶರೀರ ತೇಜೋಮಯವಾಗಿ ಹೊಳೆಯುತ್ತಿತ್ತು, ಕಾಂತಿಮಯವಾಗಿತ್ತು. ನೋಡಿದ ಸೌಭಾಗ್ಯವತಿಯರೆಲ್ಲರಿಗೂ, ಸೂಲಗಿತ್ತಿಯರಿಗೂ, ಅಲ್ಲಿದ್ದ ಎಲ್ಲ ಜನರಿಗೆ ಶಿವನಾಮ ನಾಮಸ್ಮರಣೆ ಮುಖದಿಂದ ಹೊರಹೊಮ್ಮಿತು. ನಾಗಮ್ಮ ತಾಯಿ, ಲಚ್ಚಪ್ಪ ತಂದೆಗೆ ಹಿಡಿಸಲಾರದಷ್ಟು ಆನಂದವಾಯಿತು. ಊರ ಜನರೆಲ್ಲರಿಗೂ ಸದ್ಭಾವನೆ ಮೂಡಿಬಂದಿತು. ಶಾಂತಿಯಿಂದ ಜ್ಯೋತಿ ಇದ್ದರೆ ಹೇಗೆ ಬೆಳಗುತ್ತದೆ ಹಾಗೆ ಪ್ರಕಾಶ ಎಲ್ಲರ ಹೃದಯ ಸೇರಿತು. ಎಂತಹ ಭಾಗ್ಯಶಾಲಿಗಳು ಲಚ್ಚಪ್ಪ ನಾಗಮ್ಮ, ಅವತಾರಿಕ ಶಿಶು ಇವರ ಉದರದಿಂದ ಬಂದನು ಎಂದು ಕಕ್ಕಳ ಮೇಲೆ ಗ್ರಾಮಸ್ಥರ ಪುಣ್ಯ ಎಂಥದ್ದು, ಶಿವನು ಬಂದು ನಮಗೆ ದರ್ಶನ ನೀಡಿದನು, ನಾವೆಲ್ಲರೂ ಸುಕೃತಿಗಳು ಎಂದು ತಮ್ಮ ತಮ್ಮಲ್ಲಿ ಎಲ್ಲರೂ ಮಾತನಾಡಲಿಕ್ಕೆ ಹತ್ತಿದರು. ಅಗ್ನಿಯಲ್ಲಿ ಬಿದ್ದ ವಸ್ತುಗಳು ದಹಿಸುವಂತೆ, ಬಿರುಗಾಳಿ ಹೊಡೆತದಿಂದ ಮೋಡ ಚದುರಿ ಹೋಗುವಂತೆ, ರವಿ ಉದಯವಾದರೆ ಮಂಜು ಹೇಗೆ ಕರಗಿ ಹೋಗುವುದೋ, ಹಿಮದಿಂದ ಹೇಗೆ ಕಮಲದ ಮೊಗ್ಗೆಗಳು ಕತ್ತರಿಸುವವೋ ಅದರಂತೆ ನಮ್ಮೆಲ್ಲರ ದೋಷ ಕತ್ತರಿಸಿ ನಾಶವಾಗಿ ಚದುರಿ ಭಸ್ಮವಾಗಿ ಹೋಯಿತು ಅಂಥೇಳಿಕಾರ ಎಲ್ಲರೂ ಸಹಿತ ತಮ್ಮ ತಮ್ಮೊಳಗನ ಆನಂದವನ್ನು ಪಡಲಿಕ್ಕೆ ಆರಂಭ ಮಾಡಿದರು. ಮನುಮುನಿಗಳ ಋಷಿಗಳ ಸ್ಥಿತಿ ಇರುವಿಕೆ ಲೀಲೆ ಹೇಗೆ ಇದೆ ಎಂಬುದು ನಗುರೋರಂ ನಗುರೋರ್ ಅಧಿಕಂ ಅನ್ನುವಂಥ ಶ್ರುತಿ ಶಬ್ದಗಳೇ ಅವರ ಮುಖದಿಂದ ಬಂದವು. ಮನೆಗೆ ಬಂದ ಸೌಭಾಗ್ಯವತಿಯರು ನೋಡಿ ತಮ್ಮ ತಮ್ಮ ಮನೆಗೆ ಹೋದರು ಅಂತ ಹೇಳಿಕ್ಯಾರ ಈ ಮೂರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ನಾವೆಲ್ಲರೂ ಸಹಿತ ತಿಳ್ಕೊಂಡೇವೀಗ ಏನಂತಂದ್ರೆ, ಸಾಕ್ಷಾತ್ ಪರಮೇಶ್ವರ ನಾರದ ಮಹರ್ಷಿಗಳಿಗೆ ವಚನ ಕೊಟ್ಟ ಪ್ರಕಾರವಾಗಿ ಕಕ್ಕಳ ಮೇಲೆ ಪುಣ್ಯಗ್ರಾಮದೊಳಗೆ ನಾಗಮ್ಮ ಮತ್ತು ಲಚ್ಚಪ್ಪ ಅನ್ನುವ ಪುಣ್ಯ ದಂಪತಿಗಳ ಉದರದೊಳಗೆ ಹದಿನೆಂಟು ನೂರ ನಲವತ್ತೆಂಟರಲ್ಲಿ, ನಾ ಒಂದನೇ ಅಧ್ಯಾಯದೊಳಗೆ ಎಂಬತ್ನಾಲ್ಕು ಅಂತೇಳಿ ತಪ್ಪು ಉಚ್ಚಾರ ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು. ಸಿದ್ಧಲಿಂಗ ಮಹಾರಾಜರು ಜನ್ಮವನ್ನು ತಾಳಿದ್ದು ಹದಿನೆಂಟು ನೂರ ನಲವತ್ತೆಂಟನೇ ಇಸ್ವಿ. ಆ ಸಿದ್ಧಲಿಂಗ ಮಹಾರಾಜರ ಜನ್ಮವನ್ನು ತಾಳಿದ ಕೂಡಲೇ ಭಾಳ ಸಂತೋಷಪಟ್ಟರು ಎಲ್ಲರೂ ಸಹಿತ.
ಇಲ್ಲಿ ಹೇಳ್ತಾರೆ ಏನಂತಂದ್ರೆ, ಹುಟ್ಟಿನಿಂದನ ಅವತಾರಿಗಳಾಗಿ ತಮ್ಮ ಲೀಲೆಗಳನ್ನು ತೋರಿಸುವಂಥ ಅನೇಕ ಪುಣ್ಯಾತ್ಮರೊಳಗೆ ಈ Lachyana Siddhalinga Maharaj ಸಹಿತ ಒಬ್ಬರು. ಅವರನ್ನು ನೋಡಿದ ಕೂಡಲೇ ಅವರ ಮುಖದ ಕಾಂತಿಯನ್ನು ನೋಡಿ, ಆ ಮಗುವಿನ ಲಕ್ಷಣವನ್ನು ನೋಡಿ, ಅಲ್ಲಿ ಉಂಟಾದಂತಹ ಒಂದು ಧನಾತ್ಮಕವಾದ ಶಕ್ತಿಯ ಉದ್ಭವವನ್ನು ನೋಡಿ ಎಲ್ಲರೂ ಸಂತೋಷಪಟ್ಟು ಆನಂದ ಪಡ್ತಾರೆ. ಈ ಲಚ್ಚಪ್ಪ ಮತ್ತು ನಾಗಮ್ಮ ಎಷ್ಟು ಪುಣ್ಯಾತ್ಮರದಾರ, ಸಾಕ್ಷಾತ್ ಶಿವಾನನ ಇವರ ಗರ್ಭದೊಳಗೆ ಜನ್ಮವನ್ನು ತಾಳಿ ಬಂದಲ ಅಂತ ಹೇಳಿಕಾರ. ಅಗ್ನಿ ಒಳಗೆ ಬಿದ್ದಂಥ ವಸ್ತುಗಳು ಹೆಂಗೆ ಸುಟ್ಟು ಹೋಗ್ತಾವ ಹಂಗೆ, ಬಿರುಗಾಳಿ ಹೊಡೆತಕ್ಕೆ ಮೋಡಗಳು ಹೆಂಗೆ ಚದರಿ ಹೊಕ್ಕಾವು ಹಂಗೆ, ಸೂರ್ಯನ ಕಿರಣಗಳ ಬಿದ್ದಾಗ ಮಂಜು ಹೆಂಗೆ ಕರಗಿ ಹೋಗ್ತೈತೋ ಹಂಗೆ, ಹಿಮದ ಒಂದು ಬೀಳುವಿಕೆಯಿಂದ ಕಮಲದ ಮೊಗ್ಗೆಗಳು ಹೆಂಗೆ ಉದುರಿ ಹೊಕ್ಕಾವು ಹಂಗೆ, ಎಲ್ಲರ ಮನಸ್ಸಿನೊಳಗಿದ್ದಂಥ ದ್ವೇಷಗಳು ತಾನಾಗೆ ಭಸ್ಮವಾಗಿ ಕತ್ತರಿಸಿ ನಾಶವಾಗಿ ಹೋದವು ಅಂತ ಹೇಳ್ತಾರೆ. ಎಲ್ಲರೂ ಭಾಳ ಸಂತೋಷ ಪಡ್ತಿದ್ರು. ಅವತ್ತು ನಾಗಮ್ಮಗ ಎಲ್ಲಿ ಹಿಡಿಸಲಾರ್ದಂಥ ಆನಂದ, ಲಚ್ಚಪ್ಪನವರಿಗೆ ವಿಶೇಷವಾದಂಥ ಆನಂದ. ಸಾಕ್ಷಾತ್ ಪರಮಾತ್ಮನ ಬಂದಲಪ್ಪ ನಮ್ಮ ಮನೆಗೆ ಅಂತ ಹೇಳ್ಕಾರ ಸಂತೋಷ ಪಡಕತ್ತಾರ. ಅವತ್ತು ಆ ಮಗುವನ್ನು ಎರೆದು ಅದನ್ನೆಲ್ಲ ಆರೈಕೆ ಮಾಡಿ ರಾತ್ರಿ ಮಲ್ಕೊಂಡಾರ. ಮಗುವನ್ನು ತನ್ನ ಮಗ್ಗಲದೊಳಗೆ ಇಟ್ಕೊಂಡ ನಾಗಮ್ಮ ಮೊಲೆ ಉಣ್ಸಕ್ಕೆ ಪ್ರಯತ್ನ ಮಾಡಕತ್ತಾಳ. ಮಗು ಹಾಲು ಕುಡಿಯವಲ್ತು. ಅಷ್ಟರೊಳಗನ ಏನಾಗಿದೆ ಅಂತಂದ್ರೆ ನಿದ್ದೆ ಹತ್ತೈತಿ. ಒಮ್ಗಿಲಿ ರಾತ್ರಿ ಒಂದು ಗಂಟೆ ಸುಮಾರ ನಾಗಮ್ಮಗೆ ಎಚ್ಚರ ಆಗೈತಿ. ಬಾಜುಕ ಮಲಗಿಸಿದಂಥ ಕೂಸ ಇಲ್ಲ. ಅದನ್ನು ನೋಡಿ ಒಮ್ಮೆ ದಿಗ್ಭ್ರಾಂತಳಾಗಿ ಕಂದೀಲನ್ನು ಜಾಸ್ತಿ ಮಾಡಿ ತನ್ನ ಪಲ್ಲಂಗಿನ ಮೇಲೆ ಹುಡುಕಿ ಜೋರು ಧ್ವನಿ ಮಾಡಿ ಅಳಕ್ಕೆ ಆರಂಭ ಮಾಡ್ತಾಳೆ. ಮನೆಯೊಳಗಿದ್ದಂಥ ಜನ ಲಚ್ಚಪ್ಪನವರು ಬಂದು ಏನಾತಂತ ಕೇಳ್ತಾರೆ. ಬಾಜುಕ್ ಮಲಗಿಸಿದಂಥ ಕೂಸು ಕಾಣವಲ್ತು ಅಂದ ಕೂಡಲೇ ಎಲ್ಲರಿಗೂ ಎದೆ ಜಲ್ಲಂತು. ಎಲ್ಲರೂ ಕಂದೀಲುಗಳನ್ನು ಲಾಟಿನ್ಗಳನ್ನು ಹಿಡ್ಕೊಂಡು ಮನೆ ತುಂಬ ಹುಡುಕಾಕತ್ತಾರ. ಬಾಗಲ ತೆಗೆದ ಎಲ್ಲ ಕಟ್ಟಿ ಮೇಲೆ ಮಾತಾಡೋದು ಶಬ್ದ ಕೇಳಿ ಆಜು ಬಾಜು ಎಲ್ಲ ಜನ ಎದ್ದಾರ. ಏನಾಗೈತೆ ಅಂತ ಎಲ್ಲರೂ ಕೇಳಾಕತ್ತಾರ. ಕೇಳುವ ಸಮಯದೊಳಗನ ಎಲ್ಲರಿಗೂ ಹೇಳಕತ್ತಾರ, ಊರು ಮಂದೆಲ್ಲ ಹುಡುಕಾಕತ್ತಾರ. ಅಷ್ಟರೊಳಗೆ ಕೊಟ್ಟಿಗೆ ಒಳಗೆ ಕಟ್ಟಿದಂಥ ಆಕಳು ಒದರಕತ್ತು, ಅಂಬಾ ಅಂಬಾ ಅಂತ ಹೇಳ್ಕಾರ ಕರಿತಿತ್ತದು. ಆ ಒದರೋದಕ್ಕೆ ಕೊಟ್ಟಿಗೆ ಬಾಗಿಲವನ್ನು ತೆಗೆದ ನೋಡ್ತಾರ, ಆಕಳ ಕಾಲಾಗ ಒಂದು ದಿನದ ಕೂಸು ಮಲ್ಕೊಂಡೈತಿ, ಅದರ ಬಾಯಿ ಒಳಗೆ ಒಂದೊಂದು ಹನಿ ಆ ಗೋಮಾತೆಯ ಹಾಲು ಮಲಿ ಒಳಗಿಂದ ಬೀಳಾಕತ್ತೈತಿ. ಆ ಆಶ್ಚರ್ಯಕರವಾದಂಥ ಘಟನೆಯನ್ನು ನೋಡಿದಂಥ ಲಚ್ಚಪ್ಪನವರು, ನಾಗಮ್ಮನವರು, ಕಕ್ಕಳ ಮೇಲೆಯ ಊರ ಜನರೆಲ್ಲರೂ ಸಹಿತ ದಿಗ್ಭ್ರಾಂತರಾಗಿದ್ದಾರೆ. ಇವನು ನಿಜವಾಗಿಯೂ ಸಹಿತ ಸಾಮಾನ್ಯನಲ್ಲ, ಇವನು ಸಾಕ್ಷಾತ್ ಪರಮೇಶ್ವರನ ಅದಾನು, ಇವ ನಿಜವಾಗಿಯೂ ಸಹಿತ ಅಮೋಘ ಸಿದ್ಧನ ಹೌದು. ಮಹಾಮುನಿಗಳು ಹೇಳಿ ಹೋಗಿದ್ರು, ಅಮೋಘ ಸಿದ್ಧನ ನಿನ್ನ ಹೊಟ್ಟೆ ಒಳಗೆ ಹುಟ್ಟಿ ಬರ್ತಾನಂತ ಹೇಳಿಕಾರ ಅಂಥೇಳಿ ಎಲ್ಲರೂ ಭಾಳ ಸಂತೋಷಪಟ್ಟರು. ಸಂತೋಷಪಟ್ಟು ಆ ಮಗುವನ್ನು ನೋಡೋದು, ಆ ಲೀಲೆಯನ್ನು ವರ್ಣಿಸೋದು, ಇದರೊಳಗೆ ಹೆಂಗೆಂಗೋ ಮಾಡಿ ಹದಿಮೂರು ದಿವಸ ಕಳೆದು ನೋಡ್ರಿ. ತೊಟ್ಟಿಲೋತ್ಸವವನ್ನು ಮಾಡಬೇಕು. ಈ ಸುಂದರವಾದಂತಹ ಶಿವಸ್ವರೂಪಿ ಬಾಲಕನಿಗೆ ಹೆಸರಿಡಬೇಕಂತ ಹೇಳಿ ಕರೆ ತಿಳ್ಕೊಂಡು ಊರಾಗಿನ ಜನರೆಲ್ಲರೂ ಸಹಿತ ಕುಂಭಗಳನ್ನು ತಗೊಂಡು, ಆರತಿಗಳನ್ನು ತಗೊಂಡು ಬಂದರು. ತೊಟ್ಟಿಲವನ್ನು ವಿಶೇಷವಾಗಿ ಪೂಜಾ ಮಾಡಿದರು. ಶಿಶುವನ್ನು ಮತ್ತು ಬಾಣಂತಿಯನ್ನು ಸತ್ಕರಿಸಿ ಅಲಂಕೃತವಾದಂಥ ಸುಮಂಗಲಿಯರೆಲ್ಲರೂ ಸಹಿತ ಆಭರಣಗಳಿಂದ ತುಂಬಿದಂಥ ತಮ್ಮ ಎರಡೂ ಕೈಗಳಿಂದ ಮಗುವನ್ನು ತೊಟ್ಟಿಲೊಳಗೆ ಹಾಕಿ ಹಗ್ಗವನ್ನು ಹಿಡಿದು ಜೋಗುಳ ಪದವನ್ನು ಹಾಡಲಿಕ್ಕೆ ಆರಂಭ ಮಾಡಿದ್ರಂತ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ಶರಣ ಶರಣಿಯರೆಲ್ಲರೂ ಬಂದು ಆರು ಮೂರು ಗುಣಗಳೆಲ್ಲವೂ ಮೀರಿ ಆರಾರಿರ ಆರಾರರಿಯದ ಮಹಿಮನ ನೋಡಿ ಪುರಹರನೆಂದು ಕರೆದಾರೋ ಕಂದ ಜೋ ಜೋ. ಋಷಿಮುನಿಗಳೆಲ್ಲರೂ ಬಂದು ವೇಷ ಪುರುಷ ಇವನಲ್ಲವೆಂದು ವಿಷಮ ಭಾವನೆ ತೊಳೆಯುವ ಈಶ ಸದ್ಗುರು ಎಂದು ಕರೆದಾರು ಕಂದ ಜೋ ಜೋ, ಎನ್ನ ಜ್ಯೋತಿಯ ಕಂದ ಜೋ ಜೋ. ದೇವದೇವಿಯರೆಲ್ಲರೂ ಬಂದು ಭಾವದೊಳ ಮಹಾದೇವನ ನೆನೆಯುತ್ತಾ ಶಿವನವತಾರ ಎಂದು ಜನರಿಗೆ ತಿಳಿಸಿ ಇವನೇ ಅಮೋಘ ಸಿದ್ಧನೆಂದು ಕರೆದಾರೋ ಕಂದ ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ ಅಂಥೇಳಿಕಾರ ಜೋಗುಳ ಪದವನ್ನು ಹಾಡಿ ಎಲ್ಲ ಸುಮಂಗಲಿಯರು ಸಹಿತ ಹಾಡಿ ಹಾಡಿ ಮೌನೇಶ್ವರ, ವೃಷಭೇಶ್ವರ, ನೀಲಕಂಠೇಶ್ವರ, ಅಮೋಘ ಸಿದ್ಧೇಶ್ವರ, ಪರಮೇಶ್ವರ ಅಂಥೇಳಿಕಾರ ಐದು ರೀತಿಯ ನಾಮಗಳನ್ನು ಇಟ್ಟು ಆ ಒಂದು ಹೆಸರಿಡುವಂತಹ ನಾಮಕರಣ ವಿಧಿಯನ್ನು ಮುಗಿಸಿ ಎಲ್ಲರೂ ಸಹಿತ ಸಂತೋಷಪಟ್ಟ ಮನೆಗೆ ಹೋಗ್ತಾರೆ. ಇವರು ಪಂಚಾಳ ವಂಶಸ್ಥರ್ರಿ. ಪಂಚಾಳ ವಂಶಸ್ಥರಾಗಿದ್ದಕ್ಕೆ ಮುಖ್ಯವಾಗಿ ಮೌನೇಶ್ವರ ಅಂಥೇಳಿನ ಈ ಮಗುವಿಗೆ ಹೆಸರಿಟ್ಟರು.
ಮುಂದೆ ಇಲ್ಲಿ ಒಂದು ಮಾತು ಹೇಳ್ತಾರೆ, ಈ ಹೆಸರು ಶಿವನನ್ ಒಪ್ಪಲಿಲ್ಲ ಅಂತ ಹೇಳ್ತಾರೆ. ಮುನಿಗಳು ಮೊದಲು ಆಶೀರ್ವಾದ ಮಾಡಿದಾಗ ಆ ತಾಯಿಗೆ ಏನು ಹೇಳಿರ್ತಾರಂದ್ರೆ, ನಿನ್ನ ಹೊಟ್ಟೆ ಒಳಗೆ ಸಾಕ್ಷಾತ್ ಶಿವ ಬರ್ತಾನ, ಅಮೋಘ ಸಿದ್ಧ ಬರ್ತಾನೋ ಅಂತ ಹೇಳಿ ಹೋಗಿರ್ತಾರೆ. ಅದನ್ನು ಮರೆತು ತಮ್ಮ ಜಾತಿಯ ಒಂದು ಭಾವವನ್ನು ಇಟ್ಕೊಂಡು ಮೌನೇಶ್ವರ ಅಂತ ಹೇಳಿಕಾರ ಅವರು ಏನು ಮಾಡ್ತಾರಂದ್ರೆ ಹೆಸರಿಟ್ಟು ಬಿಡ್ತಾರೆ. ಆವಾಗ ಆ ಮೌನೇಶ್ವರ ಅಂಥೇಳಿ ಕರೆಯಾಕತ್ತ ಕೂಡಲೇ ಇಷ್ಟು ಅಳಾಕತ್ತ ಕೂಸಂದ್ರೆ ಏನು ಮಾಡಿದರೂ ಸಹಿತ ಸಮಾಧಾನ ಆಗಲಿಲ್ಲ. ಹದಿನೈದು ದಿವ್ಸ ಬಿಟ್ಟು ಇಪ್ಪತ್ತು ದಿವಸ ಬಿಟ್ಟು ಒಂದು ತಿಂಗಳು ಹೋದ್ರೂ ಸಹಿತ ಮಗು ಅಳೋದನ್ನು ಬಿಡವಲ್ತು. ಎಲ್ಲ ನೋಡಿದ್ದಾತು, ಅಳು ಮಾತ್ರ ನಿಲ್ಲವಲ್ತು. ಆಜು ಬಾಜುಕಿನವ್ರಿಗೂ ಸಹಿತ ಚಿಂತೆ ಹತ್ತೈತಿ, ಮನೆ ಒಳಗಿನವ್ರಿಗೂ ಚಿಂತೆ ಹತ್ತೈತಿ, ಊರು ಜನರಿಗೆ ಚಿಂತೆ ಹತ್ತೈತಿ. ಲಚ್ಚಪ್ಪನವರ ಅವತಾರ ಪುರುಷ ಅಂತ ಹೇಳಿ ತಿಳ್ಕೊಂಡಂಥ ಈ ಮಗು ಮೌನೇಶ್ವರ ಯಾಕೆ ಅಳಾಕತ್ತಾನ ಅಂತ ಹೇಳಿಕಾರ ಎಲ್ಲರೂ ಚಿಂತೆ ಮಾಡಾಕತ್ತಾರ. ಅದ ಸಮಯದೊಳಗೆ ಏನಾತಂತಂದ್ರೆ ಸಾಯಂಕಾಲ ಎಲ್ಲರೂ ಕಟ್ಟಿ ಮೇಲೆ ಕುಂತಾರ, ಮಗು ಅಳೋದು ಅಳಾಕತೈತಿ ಒಳಗೆ. ಎಲ್ಲರೂ ವಿಚಾರ ಮಾಡ್ಕೊತ ಕುಂತಾಗ ಒಬ್ಬ ಮಹಾತ್ಮರು ಅಲ್ಲಿ ಬರ್ತಾರೆ ನೋಡ್ರಿ. ಆವಾಗ ಮಹಾತ್ಮರು ಬಂದ ಕೂಡಲೇ ಅಲ್ಲಿದ್ದಂಥವ್ರು ಆ ಮಹಾತ್ಮರಿಗೆ ನಮಸ್ಕಾರ ಮಾಡಿ ಒಂದು ಮಾತು ಹೇಳ್ತಾರೆ. ಏನಂತಂದ್ರೆ, ಲಚ್ಚಪ್ಪನವರ ಮಗ ಭಾಳ ಅಳಾಕತ್ತೈತಿ, ಏನು ಮಾಡಿದರೂ ಅಳು ನಿಲ್ಲಿಸವಲ್ತು, ದಯವಿಟ್ಟು ಆ ಮಗುವನ್ನು ನೀವು ಆಶೀರ್ವದಿಸ್ಬೇಕಂಥೇಳಿ ಒಳಗೆ ಕರ್ಕೊಂಡು ಹೋಗ್ತಾರೆ. ಆವಾಗ ಆ ಮಗುವನ್ನು ಕೈ ಒಳಗೆ ತಗೊಂಡಂಥ ಮಹಾತ್ಮರು ಏಕಾಗ್ರವಾಗಿ ನೋಡಿ ಹರ್ಷಭರಿತರಾಗಿ ಹೇಳಿದ್ರಂತ ಆ ತಾಯಿಗೆ ಏನಂದ್ರೆ, ನೋಡುವ ಅಮ್ಮ, ಮನೆಗೆ ಬಂದ ನಾ ಆಶೀರ್ವಾದ ಮಾಡಿ ನಿನಗೆ ಭಸ್ಮ ಕೊಟ್ಟಿದ್ದೆ ನೆನಪೈತನ ಅಂತ ಕೇಳಿದ್ರು. ಒಮ್ಗಿಲಿ ನಾಗಮ್ಮಗೆ ನೆನಪಾತು. ಇವನ ಹೆಸರು ಏನಂತೇಳಿ ಇಟ್ಟರಿ ಅಂಥೇಳಿ ಕೇಳಿದರು. ತಾಯಿ ಹೇಳಿದ್ಲು, ಯಪ್ಪ ನಾವು ಮೌನೇಶ ಅಂಥೇಳಿ ಕರೆ ಕರೆಯಕತ್ತೇವ್ರಿ ಅಂತಂದರು. ಆವಾಗ ತಪ್ಪು, ಅದಕ್ಕಾಗಿನ ಈ ಕೂಸು ಅಳಾಕತ್ತೈತಿ. ನಿರ್ವಂಶಿ ಅನಿಮಿತ್ಯ ವಸ್ತು ದಯಾಗನ ಸ್ವರೂಪ ಚಿತ್ಶಕ್ತಿಯಲ್ಲಿ ಮೆರೆಯುವ ಆ ಶಿವನೇ ಇಲ್ಲಿಗೆ ಹುಟ್ಟಿ ಬಂದಾನ. ಅವನು ಎಲ್ಲ ಋಷಿಮುನಿಗಳಿಗೆ ಪ್ರಿಯನಾದ ಕಾರಣ ಅಮೋಘನೇ ಇರುವನು. ಅದಕ್ಕಾಗಿ ಇವನಿಗೆ ಸಿದ್ಧಲಿಂಗೇಶ ಅಂಥೇಳಿ ಕರೀರಿ ಅಂದ್ರೆ ಈ ಹುಡುಗ ಅಳೋದನ್ನು ಬಿಡ್ತೈತಿ, ಇಲ್ಲಪ್ಪ ಅಂದ್ರೆ ಮಾಯವಾಗಿ ಹೋಗ್ತೈತಿ ಅಂತ ಹೇಳಿಕಾರ ಆ ಮಹಾತ್ಮರು ಹೇಳಿದ ತಕ್ಷಣ ಆ ಕೂಸಿಗಿನ ಕಿವಿ ಒಳಗೆ ಸಿದ್ಧಲಿಂಗೇಶ್ವರ ಸಿದ್ಧಲಿಂಗೇಶ್ವರ ಅಂತ ಹೇಳಿಕಾರ ಮರಳಿ ನಾಮಕರಣ ಮಾಡಿದ ತಕ್ಷಣ ಮಗು ಅಳೋದನ್ನು ನಿಲ್ಲಿಸಿತು. ಆವಾಗ ಎಲ್ಲರಿಗೂ ಸಹಿತ ವಿಶೇಷವಾದಂಥ ಆನಂದವಾಯಿತು. ಇವನು ಸಾಕ್ಷಾತ್ ಪರಮೇಶ್ವರ ಸಿದ್ಧಲಿಂಗೇಶ್ವರ ಎಂಥೇಳಿ ಹೆಸರಿಟ್ಟು ಎಲ್ಲರೂ ಆನಂದಪಟ್ಟರು ಎಂಬಲ್ಲಿಗೆ ಈ ಒಂದು ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರ ಚರಿತಾಮೃತದೊಳಗೆ ಮೂರನೆಯ ಅಧ್ಯಾಯಕ್ಕೆ ಮಂಗಲ. ಓಂ ಶಾಂತಿ ಶಾಂತಿ ಶಾಂತಿ.